ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ವ್ಯಾಪ್ತಿಯ ತಾವರೆಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಶಾಸಕ ಎಸ್.ಟಿ. ಸೋಮಶೇಖರ್ ಅವರೊಂದಿಗೆ ಭೇಟಿ ನೀಡಿ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಬೆಂಗಳೂರು ದಕ್ಷಿಣ ತಾಲೂಕು ನಿರ್ದೇಶಕ ಸ್ಥಾನದ ಸ್ಪರ್ಧಿ ಕೆ.ಎಂ.ಕೃಷ್ಣಯ್ಯ ಮತಯಾಚಿಸಿದರು. ಈ ವೇಳೆ ಮಾತನಾಡಿದ ಅವರು, ಶಾಸಕ ಎಸ್.ಟಿ. ಸೋಮಶೇಖರ್ ಅವರು ಎಪ್ಪತ್ತು ಸಂಘಗಳ ಕಟ್ಟಡ ನಿರ್ಮಾಣಕ್ಕಾಗಿ ಐದರಿಂದ ಮೂವತ್ತು ಲಕ್ಷ ರೂಪಾಯಿವರೆಗೂ ಅನುದಾನ ಒದಗಿಸಲು ಸಹಕಾರ ನೀಡಿದ್ದಾರೆ. ಇದಲ್ಲದೆ ಪ್ರತ್ಯೇಕ ಕಟ್ಟಡ ಹೊಂದಲು ಕೆಲವು ಒಕ್ಕೂಟಗಳಿಗೆ ವೈಯಕ್ತಿಕ ಖರ್ಚು ಮಾಡಿದ್ದೇನೆ. ಹಲವೆಡೆ ಮೇಲ್ದರ್ಜೆಯ ಹಾಲು ಶೇಖರಣಾ ಕೇಂದ್ರ ಸ್ಥಾಪಿಸಲು ಸಹಕಾರ ನೀಡಲಾಗಿದೆ ಎಂದು ಹೇಳಿದರು. ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ ರೇವಣ್ಣಸಿದ್ದಯ್ಯ, ಹಾಪ್ಕಾಮ್ಸ್ ಜಯಕುಮಾರ್, ಮಂಜುನಾಥ್, ಗಿರೀಶ್ ಕುಮಾರ್, ತಿಮ್ಮೇಗೌಡ, ರಾಮಚಂದ್ರೇಗೌಡ, ಕೆಂಪೇಗೌಡ, ಹಲವಾರು ಸದಸ್ಯರು, ಮುಖಂಡರು, ರೈತರು, ಗ್ರಾಮಸ್ಥರು ಇತರರಿದ್ದರು. ಈ ತಿಂಗಳ ಇಪ್ಪತ್ತೈದರಂದು ಚುನಾವಣೆ ದಿನಾಂಕ ನಿಗದಿಸಲಾಗಿದ್ದು, ನೂರ ಮೂವತ್ನಾಲ್ಕರಲ್ಲಿ ನೂರ ಇಪ್ಪತ್ತೇಳು ಅರ್ಹ ಕೇಂದ್ರವು ಮತ ಚಲಾವಣೆ ಮಾಡಲಿವೆ.
ಮೊದಲನೇ ಬಾರಿ ಪ್ರೈವೇಟ್ ಹಾಲು ಮಾರ್ತಾಯಿದ್ರು. ಅವಾಗ ನಾನು ಡೈರಿ ಮಾಡಿಕೊಟ್ಟೆ. ಮಾಡಿಕೊಟ್ಟ ಮೇಲೆ ಅದಕ್ಕೇನೇನು ಬೇಕೋ ಟೇ ಟೇಬಲ್ಲು ಚೇರಿಂದನೂ ಎಲ್ಲ ನಾನೇ ಒದಗಿಸ್ಕೊಟ್ಟೆ. ಈಗ ನಾನು ಶಿವಶಂಕರ್ ಗೌಡ್ರ ಹತ್ರ ಸಹಕಾರ, ಶಿವಶಂಕರಣ್ಣ ಹತ್ರ ಜಾಸ್ತಿ ಮಾ ಅವಾಗಿಂದನೂ ಒಂದು ನಾಲ್ಕೈದು ದಿನದಿಂದನೂ ಮಾತಾಡಿದ್ದೀನಿ. ಅವ್ರನ್ನ ನನಗೊಂದು ಓಟ್ ಹಾಕ್ಬೇಕು ಅಂತ ಕೇಳ್ಕೊತೀನಿ ಈ ಮೂಲಕ.
ಚುನಾವಣಾ ಪ್ರಚಾರಕ್ಕಾಗಿ ಆಗಮಿಸಿರುವ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರೇ, ಸಂಘದ ಎಲ್ಲ ನಿರ್ದೇಶಕರುಗಳೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ರೇವಣಸಿದ್ದಯ್ಯನವರೇ, ಮತ್ತು ಅಭ್ಯರ್ಥಿಗಳಾದಂಥ ಕೃಷ್ಣ ಕೆ ಎಂ ಕೃಷ್ಣಯ್ಯನವರೇ, ಎಲ್ಲ ಡೈರಿ ಅಧ್ಯಕ್ಷರುಗಳೇ, ನಿರ್ದೇಶಕರುಗಳೇ, ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಮತ್ತು ಸಹಕಾರಿ ಬಂಧುಗಳೇ, ರೈತರೇ, ಇವತ್ತಿನ ದಿನ ಎಲ್ಲ ತಾವರೆಕೆರೆ ಹೋಬಳಿಲಿ ಬರುವಂಥ ಒಂದು ಇಪ್ಪತ್ತೇಳು ಡೈರಿ ಪೈಕಿ ನಲವತ್ತೇಳು ಡೈರಿ ಪೈಕಿ ಇವತ್ತು ಅರ್ಧ ಪೂರ್ತಿ ಇಷ್ಟಕ್ಕೂ ಭೇಟಿ ಮಾಡಿ ಪ್ರತಿ ಸಂಘಕ್ಕೂ ತಾವೇ ಬಂದು ಭೇಟಿ ಮಾಡಿ ಮತನ ಅವರೇ ಕೇಳೋ ಅಂತ ಒಂದು ನಾ ತನ್ನ ಚುನಾವಣೆಯಲ್ಲಿ ಹೆಂಗೆ ಕಾರ್ಯಕರ್ತರು ಚುನಾವಣೆಯಲ್ಲೂ ಅದೇ ಥರ ನನಗೆ ನಾವೆಲ್ಲ ಗ್ರಾಮ ಪಂಚಾಯತಿ ಚುನಾವಣೆ ನಿಂತಾಗೂ ಸಹ ಅವರು ಪ್ರತಿಯೊಬ್ಬ ಪ್ರತಿಯೊಬ್ಬೊಬ್ಬ ಕಾರ್ಯಕರ್ತನ ಜೊತೆಲೂ ಬಂದು ಅವ್ರವ್ರ ಮನೆತನವಾಗಿ ನಿಮ್ಗೆ ಏನು ಬೇಕು ಅಂತ ಮಾಡಿದರು. ಅದೇ ಥರನೂ ಇವಾಗೂ ಸಹಕಾರ ಕ್ಷೇತ್ರದಲ್ಲಿ ಅದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ್ದಾಗಲಿ, ಮಿಲ್ಕ್ ಸೊಸೈಟಿಗಳಾಗಲಿ, ಬೇರೆ ಸಂಘಗಳಾಗಲಿ, ಯಾವುದೇ ಆಗಲಿ ಕಾರ್ಯಕರ್ತರ ಬಗ್ಗೆ ಕಾಳಜಿ ವಹಿಸಿ ತಾನೇ ಎಲೆಕ್ಷನ್ ನಿಂತಿದ್ದೀನಿ ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಯಾವ ಶಾಸಕರುಗಳು ಸಿಗಲ್ಲ. ನಾವು ಹೇಳಿದ್ರೆ ನಾವು ಶಾಸಕರ ಜೊತೆಗಿರೋರು ಅನ್ನೋ ಮನೋಭಾವ ಬರ್ತದೆ, ಅದಿಲ್ಲ, ಅನ್ಯಥ ಮನೋಭಾವ ಇಲ್ಲ. ವೈಯಕ್ತಿಕವಾಗಿ ಕಾರ್ಯಕರ್ತರು ಸಹಾಯಕ್ಕೆ ನಿಂತರೆ ಯಾವ ಥರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಿಂತು ಸಂಸ್ಥೆಗಳಿಗೆ ಭೇಟಿ ಕೊಟ್ಟು ನಿರ್ದೇಶಕರುಗಳನ್ನ ಮಾತಾಡಿಸಿ, ಕಾರ್ಯಕರ್ತರನ್ನ ಮಾತಾಡಿಸಿ ಎಲ್ಲೋ ಒಂದು ಕಡೆ ಊಟ ಉಪಚಾರ ಮಾಡ್ಕೊಂಡು ಹೋಗುವಂಥ ಒಂದು ಲೆಕ್ಕಾಚಾರ. ಹಂಗಾಗಿ ಕೃಷ್ಣಯ್ಯನವ್ರ ಪರವಾಗಿ ಇವತ್ತು ಮತ ಕೇಳಕ್ಕೆ ಬಂದಿದ್ದಾರೆ. ನಾವು ನಮ್ಮ ಅಧ್ಯಕ್ಷರನ್ನ ಭೇಟಿ ಮಾಡಿ ದಯಮಾಡಿ ಏನು ಮನೋಭಾವ, ಒಳ್ಳೆ ಆಶಾಭಾವನೆ ಮನೋಭಾವ, ಒಂದು ಕಟ್ಟಡ ನಿರ್ಮಾಣ ಮಾಡೋಕ್ಕಾಗಲಿ ಸೇವಾ ಮನೋಭಾವ ಇರೋಂಥ ವ್ಯಕ್ತಿಗಳು ಆಗಬೇಕು. ಬೇರೆ ಥರ ಇರ್ಬೋದು, ಎಷ್ಟು ಅನುಭವ ಅನನುಭವದ ಪ್ರಶ್ನೆ ನಾನು ಹೇಳಲ್ಲ, ಏನಿರ್ಬೋದು, ನಾನು ಬೇರೆಯವ್ರು ಯಾರು ಏನು ವಿಚಾರ ಹೇಳಕ್ ಹೋಗಲ್ಲ. ಏನು ಸೇವಾ ಮನೋಭಾವ ಇರುತ್ತೆ, ನಾವು ಏನೋ ಇನ್ನೊಂದು ಅಧ್ಯಕ್ಷ ಪದವಿ ಕೊಟ್ಟರೆ, ಒಬ್ಬ ನಿರ್ದೇಶಕ ಆದರೆ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಆದರೆ, ನಮ್ಮ ಮೇಲೆ ನಾನು ನಾನ್ನೂರು ಓಟಿಗೆ ಗೆದ್ದಿರ್ತೀನಿ, ನನ್ನ ಕ್ಷೇತ್ರದ ಜವಾಬ್ದಾರಿ ಏನು ಅನ್ನೋದನ್ನ ತಿಳ್ಕೊಂಡು ಕೆಲಸ ಮಾಡೋ ಅಂಥವ್ರು ಯಾರನ್ನಾಗಲಿ, ಯಾವ್ದಾರ ಆಗಲಿ, ಪಕ್ಷ ಅದು ಇನ್ನೊಂದು ಮತ್ತೊಂದು ಅದು ಹೇಳಲ್ಲ. ಸೇವಾ ಮನೋಭಾವ ಇದ್ದು ನಾನು ಕೆಲಸ ಮಾಡ್ತೀನಿ ರೈತರ ಪರವಾಗಿ, ಸಹಕಾರದ ಪರವಾಗಿ, ನಮ್ಮ ಮನುಷ್ಯ ಯಾರನ್ನಾಗಿರಲಿ ಗುರುತು ಮಾಡಿ ಅವ್ರಿಗೆ ಮತ ನೀಡಿ ಅವ್ರನ್ನ ಜೈಗಳಿಸಿ ಕಳಿಸಿದ್ರೆ ಅವ್ರು ಇನ್ನೂ ಇಂಥ ಡೈರಿಗಳ್ನ ಯಾವ ಊರಲ್ಲಿ ಇಲ್ಲ ಅಲ್ಲೇ ಸೃಷ್ಟಿ ಮಾಡಿ ಬೇರೆ ಡೈರಿಗಳು ಮಾಡಿ ಅಲ್ಲೊಂದಿಷ್ಟು ಜನ ಕೆಲಸ ಸಿಗೋ ಥರ ಮಾಡಿ ಏನು ಬೇಕಾದರೂ ಮಾಡ್ಬೋದು. ಅಂತ ಉತ್ತಮವಾದ ಗುಣ ಇರೋಂಥ ಮನುಷ್ಯರುಗಳ್ನ ಸೆಲೆಕ್ಟ್ ಮಾಡಬೇಕು, ಆಯ್ಕೆ ಮಾಡಬೇಕು ಅನ್ನೋದಾದರೂ ನನ್ನ ಮನೋಭಾವ. ಯಾಕೆಂದರೆ ನಾನು ಪ್ರಾಥಮಿಕ ಕೃಷಿ ಪತ್ತಿನ ಸಂಘದಲ್ಲಿ ಕೆಲಸ ಮಾಡ್ತಿದ್ದೀನಿ ಅಧ್ಯಕ್ಷನಾಗಿ ಹಿಂದೆ ಐದು ವರ್ಷ, ಈಗ ಒಂದು ಒಂದು ಅರ್ಧ ಅವಧಿ. ಈ ಕಟ್ಟಡ ಕಟ್ಟುವಾಗ ಶಿವಣ್ಣವರು, ನಮ್ಮ ಅಯ್ಯಪ್ಪ ವೆಂಕಟಪ್ಪಯ್ಯವರು ಸತ್ತೋಗವ್ರೆ, ಆಂಜನಪ್ಪನವರು ಇನ್ನೂ ಚೆನ್ನಾಗಿದ್ರು, ಮೂರು ಚೇರ್ ಹಾಕಿ ಕುಂಡ್ರಿಸ್ತು ಅವ್ರನ್ನ. ಇದು ಎಲ್ಲ ನಮ್ಮ ತಾವರೆಕೆರೆ ಗ್ರಾಮಸ್ಥರು ಗೊತ್ತು. ಇಲ್ಲಿನ ಆರ್ ಟಿ ಅರ್ಜಿಗಳು ಹಾಕಿ ಕೊಡಬಾರ್ದು ಕಾಟಗಳು ಕೊಟ್ಟರು ಸಹ ಇಡೀ ರೈತರನ್ನ ಕ್ಯಾನಿಕ್ಕಿ ಪ್ರತಿಭಟನೆ ಮಾಡಿ ಮನೆ ತಕ್ಕ ಬಂದು ಹೊಡೆಸ್ತೀನಿ, ನಾನು ಎಚ್ಚರಿಕೆ ಕೊಟ್ಟಿದ್ದೀನಿ ನಾನು ತಾವರೆಕೆರೆಗೆ. ಯಾವನೋ ಆರ್ ಟಿ ಗಿಟಿ ಅಂದರೆ ಕ್ಯಾನ್ಗಳಲ್ಲಿ ಹೊಡೆಸಿ ಮಾಡಿಸ್ತೀನಿ ಅಂದ್ಬಿಟ್ಟು ಪಾಯ ತೋರಿಸಿದ್ದು. ಅವ್ರು ಹೇಳಿದ್ರು, ನಮ್ಮ ಹಳೆ ಸೂಪರ್ವೈಸರು, ಎಲ್ರಿಗೂ ಗೊತ್ತಿರೋ ವಿಚಾರ. ಅದೇ ಥರ ಸೊಸೈಟಿನೂ ಅಷ್ಟೇ, ಯಾವ ಒಂದು ಕಟ್ಟಡಗಳಾದರೆ ನಮ್ಮ ಅಪ್ಪನ ಮನೆಗೆ ನಾವೇನು ಒಪ್ಕೊಂಡಾಗಲ್ಲ, ಅಧಿಕಾರ ನಡೆಸಿ ಸಂಸ್ಥೆಗೆ ಇರ್ತದದು. ನಾಳೆ ಇನ್ನೊಬ್ಬರು ಅಧ್ಯಕ್ಷರಾಗ್ತಾರೆ, ಸದಸ್ಯರುಗಳಾಗ್ತಾರೆ, ರೈತರು ಇದ್ದೇ ಇರ್ತಾರೆ. ಮೆಜೆಸ್ಟಿಕ್ನಲ್ಲೂ ಹಾಲಿನ ಡೈರಿ ಇದೆ, ಕಲಾಸಿಪಾಳ್ಯದಲ್ಲೂ ಹಾಲಿನ ಡೈರಿ ಇದೆ. ನಮ್ಮೂರು ಕಲಾಸಿಪಾಳ್ಯನೇ ಆದರೆ ಅವತ್ತು ಈ ಮಿಲ್ಕ್ ಸೊಸೈಟಿ ಇರ್ತದೆ, ಸಹಕಾರ ರಂಗ ಇರ್ತದೆ. ಹಂಗಾಗಿ ದಯಮಾಡಿ ಉತ್ತಮವಾದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು ಅಂತನಾದರೂ ಹೇಳಿ, ಮಾನ್ಯ ಶಾಸಕರು ಏನು ಸಲಹೆ ಕೊಡ್ತಾರೆ ಅವ್ರ ಪರವಾಗಿ ನಾವು ಬೆನ್ನೆಲುಬಾಗಿ ನಿಂತು ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ.